ಎಲ್ಲಿ ಡಾಕ್ಟರ್ಸ್ ಅದಾರೋ ಅಲ್ಲಿ ಮೂಲಭೂತ ಸೌಕರ್ಯ ಕೊಡಬೇಕು. ಅದು ಬಿಟ್ಟು ಹೋಗಿ ಚಿತ್ರದುರ್ಗದಲ್ಲಿ ಹಾಸ್ಪಿಟ್ಲಿಗೆ MRI scan ಇಲ್ಲಿಂದ ಅವರು 5,000 ರೂಪಾಯಿಗೆ ಬಾಡಿಗೆ ತಗೊಂಡು ಹೋಗ್ಬೇಕು ಒಂದು ಗಾಡಿನ MRI scan. ಅಲ್ಲಿ ಡೇಟ್ ಕೊಡ್ತಾರೆ, 3 ದಿನಕ್ಕೊಂದ್ಸರಿ, 6 ದಿನಕ್ಕೊಂದ್ಸರಿ. ಇವು ನಮಗೆ ಮೂಲಭೂತ ಸೌಕರ್ಯ. ಒಂದು ಎಕ್ಸ್ರೇ ಟೆಕ್ನಿಷಿಯನ್ಗಳು ಸಹ ಕೊರತೆ. ಎಕ್ಸ್ರೇಗಳು ಸಹ ಓಬ್ರಾಯಿನ್ ಕಾಲದ ಎಕ್ಸ್ರೇಗಳು ಅದಾವೆ ನಮ್ಮ CG ಹಾಸ್ಪಿಟ್ಲಲ್ಲಿ. ಈಗ ಟೆಕ್ನಿಕಲ್ ಆಗಿರ್ತಕ್ಕಂಥ ಎಕ್ಸ್ರೇಗಳು ಬಂದವ, ಅವನ್ನು ಒದಗಿಸ್ಕೊಡ್ಬೇಕು. ಮತ್ತು ಲ್ಯಾಬ್ ಟೆಕ್ನಿಷಿಯನ್, ಲ್ಯಾಬ್ ಒಂದು ಏನು ಕೇಂದ್ರವನ್ನು ನಾವು ಅಲ್ಲಿ ಓಪನ್ ಮಾಡಕ್ಕೆ, ಒಬ್ಬ ತಾಯಿ ಗರ್ಭಪಾತಿ ಬಂದಂಥ ಅಥವಾ ಪಾಯ್ಸನ್ ತಗೊಂಡು ಬಂದಂಥ ಪೇಷಂಟ್ ಇದ್ದರೆ ಅವರನ್ನು ಹೊರಗಡೆ ಕಳಿಸಿದ್ರೆ ಒಂದು ಲ್ಯಾಬ್ ಟೆಕ್ನಿಷಿಯನ್ ಒಬ್ಬ ಒಂದು ಟೆಸ್ಟ್ ಮಾಡ್ಲಿಕ್ಕೆ 3,000 ರೂಪಾಯಿ ಖರ್ಚಾಗತ್ತೆ. ಆದರೆ ನೀವು CG ಹಾಸ್ಪಿಟ್ಲಲ್ಲಿ ಅದೊಂದು ಸೆಂಟ್ರಲ್ ಲ್ಯಾಬ್ ಮಾಡಿದರೆ ಇಡೀ ಬಡವರಿಗೆ ಒಳ್ಳೇದಾಗ್ತಕ್ಕಂಥ ಕೆಲಸ ಆಗುತ್ತೆ. ಆ ಸೆಂಟ್ರಲ್ ಲ್ಯಾಬನ್ನು CG hospital ಕೇಂದ್ರದಲ್ಲಿ ಮಾಡಬೇಕು. ಅಲ್ಲಿರ್ತಕ್ಕಂಥದ್ದೆಲ್ಲ ವ್ಯವಸ್ಥೆಯನ್ನು ನಾವು ಸರಿಪಡಿಸ್ತಕ್ಕಂಥ ಕಡೆ ಗಮನ ಹರಿಸ್ಬೇಕು. ಮತ್ತು ಅಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗ ಭಾಳ ಕೊರತೆ ಇದೆ. ಇಲ್ಲಿ ಕೂತಾರ ಸಿಸ್ಟರ್ ಕೈ ಎತ್ತ ತಾಯಿ. ಈಗ ಅಲ್ಲಿ ಸಿಬ್ಬಂದಿ ವರ್ಗ ಒಂದು ICU ವಾರ್ಡಿಗೆ ಒಬ್ಬ ಸಿಸ್ಟರ್ ಹಾಕ್ತಾರೆ, ಅಲ್ಲಿರೋದು 8 ಬೆಡ್ ಇರ್ತಾವೆ. ಒಬ್ಬ ಸಿಸ್ಟರ್ 8 ICU bed ಹೆಂಗೆ ಮೇಂಟೈನ್ ಮಾಡ್ತಾರೆ? ಇದೆಲ್ಲ ಭಾಳ ಕೊರತೆ ಆಗತ್ತೆ. ಅದಕ್ಕೆ ಅಲ್ಲಿಗೆ ಒಂದು 3 ಜನ ಆದರೂ ಸಿಸ್ಟರ್ ಬೇಕು. ಒಂದು ಪೇಷಂಟ್ ICU ವಾರ್ಡ್ನಲ್ಲಿ ನೋಡ್ಬೇಕಂದ್ರೆ ಆ ಕ್ಷಣ ಕ್ಷಣಕ್ಕೆ ಹೋಗಿ ನೋಡ್ಬೇಕು, ಆ ಕ್ಷಣ ಕ್ಷಣಕ್ಕೆ ಹೋಗಿ ನೋಡ್ಬೇಕು. ಯಾಕಂದ್ರೆ ಅವ್ರು ಮಾತಾಡಕ್ಕೆ ಬರಲ್ಲ, ICU ವಾರ್ಡ್ನಲ್ಲಿ ಪೇಷಂಟ್ ಕರೆಯೋಕ್ಕೂ ಬರಲ್ಲ. ನಾವು ಹೋಗಿ ಅವ್ರನ್ನ ದೃಷ್ಟಿ ಇಟ್ಟು ನೋಡಿದ್ರೆ ಈ ಪೇಷಂಟ್ ಯಾವ ರೀತಿ ಅನ್ನೋದಕ್ಕೆ ದೃಷ್ಟಿ ಇಟ್ಟು ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಅದಕ್ಕಿಂತ ICU ward ಇಲ್ಲಿಗೆ ಅವಶ್ಯಕತೆ ಇದೆ.